MBBS seat ಆಗುವಷ್ಟು ಮಾರ್ಕ್ಸ್ ಸಿಗದೆ ಇರುವಂಥ ವಿದ್ಯಾರ್ಥಿಗಳಿಗೆ ಒಂದು ವರ್ಷ ಇದನ್ನು ತಪಸ್ಸು ಅಂತ ತಿಳ್ಕೊಂಡು ಒಂದು ವರ್ಷ ನಿರಂತರವಾಗಿ ಕೋಚಿಂಗ್ ತೊಗೊಂಡ್ರೆ 100% ಮೆಡಿಕಲ್ ಸಿಟಿಗೆ ಹೋಗ್ಲಿಕ್ಕಾಗತ್ತೆ.
ಆದರೆ ಕುಂದಾಪುರದವರಿಗೆ ಮಾತ್ರ ಅಲ್ಲ ಇದು, ರಾಜ್ಯದ ಯಾವುದೇ ಭಾಗದಿಂದ ವಿದ್ಯಾರ್ಥಿಗಳಿದ್ರು ಕೂಡ ಇಲ್ಲಿ ಬರ್ಬೋದಾ ಹೆಂಗೆ ಅಂತ?
ಹಾಂ, ಹೌದು ಹೌದು, ಬರ್ಬೋದು.
ಹಾಂ ಹಾಂ ಓಕೆ
ಅದಕ್ಕೋಸ್ಕರ ನಾವು ಸಹ ಹಾಸ್ಟೆಲ್ ಫೆಸಿಲಿಟಿಯನ್ನು ಪ್ರೊವೈಡ್ ಮಾಡ್ತಾ ಇದ್ದೇವೆ.
Okay
Root of m into k, and L comes out of the square root. So this the first option is correct.
ನಮ್ಮ ರುಟೀನ್ ಹೇಗೆ ಹೋಗ್ತದೆ ಅಂತ ಹೇಳಿದ್ರೆ, ಈಗ ಮಾರ್ನಿಂಗ್ ಅರೌಂಡ್ 5:15ಗೆ ಮಕ್ಕಳನ್ನ ಎಬ್ಬಿಸ್ತಾರೆ. 5:15 to 5:45 ಒಳಗಡೆ ಅವ್ರು ಫ್ರೆಶ್ ಅಪ್ ಆಗಿ ಯೋಗ ಮುಗಿಸಿ ಸ್ಟಡಿ ಅವರ್ಸಿಗೆ ಬರ್ತಾರೆ. 5:45 to 7 morning 1 hour 15 minutes study hour ಇರ್ತದೆ. 7ಗೆ ಸ್ಟಡಿ ಅವರ್ಸನ್ನು ಮುಗಿಸಿ ಅವ್ರು ವಾಪಸ್ ಹಾಸ್ಟೆಲ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅರೌಂಡ್ 8:30ಗೆ ಅವ್ರ ಕ್ಲಾಸಸ್ಸಿಗೆ ಬರ್ತಾರೆ. ನಮ್ಮ morning classes 8:30 to 10:30 run ಆಗ್ತದೆ. ಅಗೇನ್ ಬ್ರೇಕ್ ಮುಗಿದು ಅಗೇನ್ 10:45 to 12:45 ಇರ್ತದೆ. Then lunch break ಆಗಿ 1:30 to 3:30 ಇರ್ತದೆ. ಅಂತ ಹೇಳಿದ್ರೆ ಡೈಲಿ ಒಂದು 6 ಅವರ್ಸ್ ಕ್ಲಾಸಸ್ ಇರ್ತದೆ.
ಮಕ್ಕಳ ಊಟದ ವ್ಯವಸ್ಥೆಗೂ, ಹಾಸ್ಟೆಲ್ ಉಳ್ಕೊಳ್ಳೋ ವ್ಯವಸ್ಥೆಗೂ, ಅಥವಾ ಒಂದು ಬುಕ್ಕಿನ ವ್ಯವಸ್ಥೆಗೂ ಮಾತ್ರ ಅದರ ನಾಮಿನಲ್ ಚಾರ್ಜ್ ಮಾಡ್ತೇವೆ.
ಓಕೆ ಓಕೆ.
ನಮ್ಮೆಲ್ಲ ಫ್ಯಾಕಲ್ಟಿ, ನಮ್ಮ ಸಂಸ್ಥೆ ಫ್ಯಾಕಲ್ಟಿ ಆದ ಕಾರಣ ಅವರ ಫ್ಯಾಕಲ್ಟಿಯ ಫೀಸನ್ನು ಇಲ್ಲಿ ನೀಟ್ ಲಾಂಗ್ ಟರ್ಮ್ ಮಕ್ಕಳಿಗೆ ತಗೊಳ್ಳದೆ ಮಿನಿಮಮ್ ಟು ಮಿನಿಮಮ್ ಆ ಕಾಸ್ಟಲ್ಲಿ ನಾವು ಒಂದು ಒಳ್ಳೆ ಕೋಚಿಂಗ್ ಕೊಡೋ ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಸೊ ಈಗ ಯಾರಾದರೂ ನೀಟ್ ಲಾಂಗ್ ಟರ್ಮ್ ಆಸ್ಪಿರೆಂಟ್ಸ್ ಇದ್ದರೆ ಅವರು ಆರಾಮ್ಸೆ ನಮ್ಮಲ್ಲಿ ಜಾಯ್ನ್ ಆಗ್ಬೋದು. ಯಾಕೆ ಕೇಳಿದರೆ ನಮ್ಮದು ಸ್ಟೂಡೆಂಟ್ ಓರಿಯೆಂಟೆಡ್ ಕ್ಲಾಸಸ್ ಇರ್ತದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ, ನಾನಿವತ್ತು ಕುಂದಾಪುರದಲ್ಲಿದ್ದೀನಿ. ನಿಮಗೆ ವಿಜುವಲ್ಸಲ್ಲಿ ಕಾಣಿಸ್ತಿರ್ಬೋದು, ಕುಂದಾಪುರದ ಕುಂದೇಶ್ವರ ಸಮೀಪ ಇದ್ದೀನಿ. ನಾನು ಇವತ್ತು ಇರುವಂಥದ್ದು Sujnan Neet Academy ಸಂಸ್ಥೆಯ ಒಳಗಡೆ. ಇಲ್ಲಿಗೆ ಯಾಕೆ ಬಂದಿದ್ದೀನಿ ಗೊತ್ತಾ? ನಮ್ಮಲ್ಲಿ ತುಂಬ ಜನರಿಗೆ MBBS ಮಾಡಬೇಕು, ನಾನು ಡಾಕ್ಟರ್ ಆಗಬೇಕು ಅನ್ನೋದೆಲ್ಲ ಇರುತ್ತೆ. PUC education ಆಗ್ತಾ ಇರಬೇಕಾದ್ರೆ ಒಂದಿಷ್ಟು ಜನ ನೀಟ್ ಎಕ್ಸಾಮನ್ನು ಬರೆದು ಪಾಸಾಗಿ ಓಕೆ ಮುಂದೆ ಅವರು MBBS ಮಾಡೋದ್ರತ್ತ ದಾಪುಗಾಲು ಇಡ್ತಾರೆ. ಆದರೆ ಎಲ್ಲರಿಗೂ ಪಾಸ್ ಆಗೋದಕ್ಕಾಗೋದಿಲ್ಲಲ್ಲ. ಹಾಗಾಗಿ ಈಗ ಯಾರಾದರೂ ನೀಟ್ ಎಕ್ಸಾಮನ್ನು ಬರೆದು ತೇರ್ಗಡೆ ಹೊಂದೋಕೆ ಆಗದೆ ಇನ್ನೇನು ಮಾಡೋದು, ಒಂದು ವರ್ಷ ಸುಮ್ಮನೆ ಕಳಿಬೇಕಲ್ಲ ಅನ್ನೋರಿಗೆ ಒಂದೊಳ್ಳೆ ಅವಕಾಶ ಇಲ್ಲಿದೆ. ಹಾಗಾಗಿಯೇ Sujnan Neet Academy ಸಂಸ್ಥೆಯ ಒಳಗಡೆ ಇವತ್ತು ನಾನು ಬಂದಿರುವಂಥದ್ದು. ಇಲ್ಲಿ ನೀಟ್ ಲಾಂಗ್ ಟರ್ಮ್ ಬ್ಯಾಚ್ ಕೂಡ ಪ್ರಾರಂಭ ಆಗ್ತಾ ಇದೆ ಈಗ ಸದ್ಯಕ್ಕೆ. ಒಂದು ವರ್ಷ ನೀವು ಎಲ್ಲೇ ಇರಿ, ಕುಂದಾಪುರದವರು ಮಾತ್ರ ಅಲ್ಲ, ರಾಜ್ಯದ ನಾನಾ ಭಾಗಗಳಿಂದ ಕೂಡ ಇಲ್ಲಿ ವಿದ್ಯಾರ್ಥಿಗಳು ಬಂದು ಓದ್ತಾ ಇದ್ದಾರೆ. ಇಲ್ಲಿ ಹಾಸ್ಟೆಲ್ ಫೆಸಿಲಿಟೀಸ್ ಕೂಡ ಇದೆ. ಅದು ಬಾಯ್ಸ್ ಆಗಲಿ ಗರ್ಲ್ಸ್ ಆಗಲಿ ಎಲ್ಲರಿಗೂ ಕೂಡ ಇಲ್ಲಿ ಹಾಸ್ಟೆಲ್ ಫೆಸಿಲಿಟಿ ಇದೆ. ಸೊ ಹಾಗಾಗಿ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಯಾರಾದರೂ MBBS ಮಾಡಬೇಕು ಅನ್ನೋರು ಇದ್ದರೆ, ನೀಟನ್ನು ನೀಟಾಗಿ ಬರೀಬೇಕು ಅನ್ನೋರು ಇದ್ದರೆ ಖಂಡಿತ ಇಲ್ಲಿಗೆ ಒಮ್ಮೆ ಬರಬಹುದು, ಕಾಂಟ್ಯಾಕ್ಟ್ ಮಾಡಬಹುದು. ಒಂದ್ಸಲ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಒಳ್ಳೆ ಮಾಹಿತಿ ಸಿಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿನ ನನ್ನ ಕಾರ್ಯಕ್ರಮದಲ್ಲಿ ಸುಜ್ಞಾನ್ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ರಮೇಶ್ ಶೆಟ್ಟಿ ಅವರು ಇಲ್ಲೇ ಇದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಿಜವಾಗ್ಲೂ ಖುಷಿ ಆಯಿತು, ಯಾಕಂದರೆ ನಾನು ಓದಿದ್ದು ಕೂಡ ಕುಂದಾಪುರದಲ್ಲೇ.
Okay,
ಕುಂದಾಪುರದಲ್ಲಿ ನಾನು ಓದುವಾಗಿರುವಂತಹ ಅಪ್ಡೇಟ್ ಏನಿದೆ ಈಗ ಅದರ ಡಬಲ್ ಆಗಿದೆ ಅಂತ ಹೇಳ್ಬೋದು. ನಾವು ಬೇರೆ ಬೇರೆ ಕಡೆ ಎಲ್ಲೋ ಹೋಗಬೇಕಿತ್ತು, ಆದರೆ ಈಗ ವಿದ್ಯಾರ್ಥಿಗಳು ಎಲ್ಲೂ ಹೋಗುವ ಅವಶ್ಯಕತೆ ಇಲ್ಲ.
correct.
ಇದೊಂದು Sujnan Education Trust ಏನಿದೆ, ನಿಮ್ಮ Sujnan Neet Academy ಅಂತ ಏನಿದೆ, ಇದು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಿದೆ ಅಂತ ಅನ್ನಿಸ್ತು. ಹಾಗಾಗಿಯೇ ನಿಮ್ಮ ಸಂಸ್ಥೆಗೆ ಇವತ್ತು ನಾವು ಭೇಟಿ ಕೊಟ್ಟಿರುವಂಥದ್ದು. ಸರ್, ಈ ನೀಟ್ ಬಗ್ಗೆ ಅಥವಾ ನೀಟ್ ಲಾಂಗ್ ಟರ್ಮ್ ಬ್ಯಾಚ್ ಅಂತ ಏನು ಪ್ರಾರಂಭ ಮಾಡಿದರೆ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ಬೋದು? ಯಾಕಂದ್ರೆ ನಮ್ಮ ವೀಕ್ಷಕರಿಗೆ, ಈ ಕಾರ್ಯಕ್ರಮವನ್ನು ನೋಡುವವರಿಗೆ ಅದು ಹೆಲ್ಪ್ ಆಗಲಿ ಅಂತ ನಾನು ಅನ್ಕೊಂತೀನಿ. ಅದ್ರ ಬಗ್ಗೆ ಒಂದು ಸವಿಸ್ತಾರವಾದ ಮಾಹಿತಿಯನ್ನು ಕೊಡ್ಬೋದಾ ಅಂತ?
Okay, thank you sir.
Yes sir.
ನಮಸ್ಕಾರ ವೀಕ್ಷಕರೇ. ನಾವು ಸುಜ್ಞಾನ್ ಅಕಾಡೆಮಿ ಅಥವಾ Sujnan Education Trust ಮುಖಾಂತರ Sujnan Neet Academy ಅಂತ ಮಾಡೋ ಉದ್ದೇಶವೇ ನಮ್ಮ ಕುಂದಾಪುರದ ಜನರಿಗೆ ಒಂದು ಒಳ್ಳೆಯ ಎಜುಕೇಷನ್ ಸಿಗಬೇಕು, ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ರೆಡಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾನು ಸಹ ಸರ್ ಹೇಳಿದಾಗೆ, ಹೆಗ್ಗದ್ದೆಯವರು ಹೇಳಿದ ಹಾಗೆ ನಾನು ಸಹ ಕುಂದಾಪುರದವನೇ, ಕುಂದಾಪುರದಲ್ಲಿ ಎಜುಕೇಷನ್ ಮಾಡಿದ್ದೇನೆ. ಮತ್ತು ಇವತ್ತಿನ ಕಾಲಕ್ಕೆ ಎಜುಕೇಷನ್ JEE ಮತ್ತು ನೀಟ್ ಅಂತ ಆಲ್ ಇಂಡಿಯಾ ಲೆವೆಲ್ ಎಕ್ಸಾಮಿನೇಷನ್ಗೆ ಏನು ಮಾಡಬೇಕು ಅದರ ತರಬೇತಿ ಕುಂದಾಪುರದಲ್ಲಿ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಈ ಕೆಲಸಕ್ಕೆ ಕೈ ಹಾಕಿದ್ದೇವೆ. ಇವತ್ತು ನಾವು NEET coaching ಸ್ಟಾರ್ಟ್ ಮಾಡಿದ್ದೇವೆ. ನೀಟ್ ಅನ್ನುವಂಥದ್ದು MBBS ಮತ್ತು BDS ಹೋಗಲಿಕ್ಕೆ ಅಥವಾ ಮೆಡಿಕಲ್ ಕೋರ್ಸಿಗೆ ಹೋಗುವಂಥ basic examinations. All India level examination ಆದ ಕಾರಣ ಸ್ವಲ್ಪ ಒಳ್ಳೆ ಸ್ಕೋರ್ ಬೇಕಾಗತ್ತೆ. ಕ್ವಾಲಿಫೈ ಆದರೂ ಸಹ ಒಂದು 550 ಅಬೋವ್ ಇದ್ದರೆ MBBS ಮಾಡಲಿಕ್ಕಾಗತ್ತೆ. ಆ ನಿಟ್ಟಿನಲ್ಲಿ ಒಂದು ವರ್ಷ ಸೆಕೆಂಡ್ PUC 2 ವರ್ಷ ಓದ್ಕೊಂಡು ನೀಟ್ ಎಕ್ಸಾಮ್ ಬರೆದವರು ಅಲ್ಲಿ ನೀಟ್ ಎಕ್ಸಾಮಿನೇಷನಿಗೆ ಅಥವಾ MBBS seat ಆಗುವಷ್ಟು ಮಾರ್ಕ್ಸ್ ಸಿಗದೇ ಇರುವಂಥ ವಿದ್ಯಾರ್ಥಿಗಳಿಗೆ ಒಂದು ವರ್ಷ ಇದನ್ನು ತಪಸ್ಸು ಅಂತ ತಿಳ್ಕೊಂಡು ಒಂದು ವರ್ಷ ನಿರಂತರವಾಗಿ ಕೋಚಿಂಗ್ ತೊಗೊಂಡ್ರೆ 100% ಮೆಡಿಕಲ್ ಸಿಟಿಗೆ ಹೋಗಲಿಕ್ಕಾಗತ್ತೆ. ಅವರಿಗೆ ಬೇರೆ ಲ್ಯಾಂಗ್ವೇಜಸ್ ಕನ್ನಡ, ಇಂಗ್ಲೀಷ್, ಹಿಂದಿ ಅಥವಾ ಮ್ಯಾಥಮೆಟಿಕ್ಸಿನ ಒತ್ತಡ ಇರೋದಿಲ್ಲ, ಪ್ರಾಕ್ಟಿಕಲ್ಸಿನ ಒತ್ತಡ ಇರೋದಿಲ್ಲ. ಹಾಗಾಗಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಮೂರೇ ಸಬ್ಜೆಕ್ಟ್ ಇದು ನೀಟಿಗೆ ಬೇಕಾಗುವಂಥ ಥರೋ ಟ್ರೈನಿಂಗ್ ತೊಗೊಂಡ್ರೆ 100% ಅವ್ರು ಒಂದು ವರ್ಷ ಅವ್ರು ಸ್ಯಾಕ್ರಿಫೈಸ್ ಮಾಡೋದಕ್ಕೆ ಸಕ್ಸಸ್ ಆಗಿ MBBS seat ಮಾಡ್ಬೋದು ಅಥವಾ BDS seat ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಕುಂದಾಪುರದ ಜನರಿಗೂ ಹೆಲ್ಪ್ ಆಗುವ ಹಾಗೆ ನಾವು ಒಂದು ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮತ್ತು ಈಗ ನಮಗೆ ದೂರ ದೂರಿಂದ ಬರ್ತಾರೆ ಅಂತ ಸ್ವಲ್ಪ ಹಾಗೆ.
ಹೌದು ಹೌದು, ಈ ಕಾರ್ಯಕ್ರಮವನ್ನು ನೋಡೋರು ಎಲ್ಲೆಲ್ಲೋ ಇರ್ಬೋದು, ಹೇಳೋಕ್ಕಾಗಲ್ಲ.
ಹೌದು,
ಆದ್ರೆ ಕುಂದಾಪುರದವರಿಗೆ ಮಾತ್ರ ಅಲ್ಲ ಇದು, ರಾಜ್ಯದ ಯಾವುದೇ ಭಾಗದಿಂದ ವಿದ್ಯಾರ್ಥಿಗಳಿದ್ರು ಕೂಡ ಇಲ್ಲಿ ಬರ್ಬೋದಾ ಹೆಂಗೆ ಅಂತ?
ಹಾಂ, ಹೌದು, ಬರ್ಬೋದು.
ಹಾಂ ಹಾಂ, ಓಕೆ ಓಕೆ ಓಕೆ, ಹಾಂ ಹಾಂ,
ಅದಕ್ಕೋಸ್ಕರ ನಾವು ಸಹ ಹಾಸ್ಟೆಲ್ ಫೆಸಿಲಿಟಿಯನ್ನು ಪ್ರೊವೈಡ್ ಮಾಡ್ತಾ ಇದ್ದೇವೆ. ನಮ್ಮದೇ ಒಂದು ಎಜುಕೇಷನ್ ಸಂಸ್ಥೆ ಇದೆ, ಅಲ್ಲಿ ನಮ್ಮ ಹಾಸ್ಟೆಲ್ ಇದೆ, ಅಲ್ಲಿ ಸುಜ್ಞಾನ್ PU college ಅಂತ ಇದೆ. ಅದರ ಜೊತೆಗೆ Sujnan Neet Academy ಅಂತ ಮಾಡಿಕೊಂಡು ನಮ್ಮಲ್ಲಿ ಬೆಸ್ಟ್ ಫ್ಯಾಕಲ್ಟಿ ಇದ್ದಾರೆ. ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿಗೂ ಸಹ ಒಳ್ಳೆ ಫ್ಯಾಕಲ್ಟಿ ಇದ್ದಾರೆ.
ಅವರನ್ನು ಅವರ ಫೆಸಿಲಿಟಿಯನ್ನು ಈ ನೀಟ್ ಅಕಾಡೆಮಿ, NEET coaching ವಿದ್ಯಾರ್ಥಿಗಳಿಗೆ ಪ್ರೊವೈಡ್ ಮಾಡಿಕೊಂಡು ಹೆಲ್ಪ್ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈಗ ಗರ್ಲ್ಸ್ ಮತ್ತು ಬಾಯ್ಸ್ ಸಪ್ರೇಟ್ ಇರುತ್ತಾ, ಹೇಗಿರುತ್ತೆ ಸರ್?
ಸಪ್ರೇಟ್ ಹಾಸ್ಟೆಲ್ಗಳಿದೆ, boys girls separate ಹಾಸ್ಟೆಲ್ ಇದೆ.
okay Okay.
Coaching education, co education, hostel facility ಬೇರೆ ಬೇರೆ ಇರ್ತದೆ.
ಹಾಂ ಹಾಂ. ಈಗ ಟೀಚರ್ಸ್ಗಳೆಲ್ಲ ಯಾವ ರೀತಿ ಇರ್ತಾರೆ ಇಲ್ಲಿ?
ಟೀಚರ್ಸ್ ಒಳ್ಳೆ ಕ್ವಾಲಿಫೈಡ್ ಟೀಚರ್, ಎಕ್ಸ್ಪೀರಿಯನ್ಸ್, ಬೇರೆ ಬೇರೆ ಒಳ್ಳೊಳ್ಳೆ ರೆಪ್ಯೂಟೆಡ್ ಸಂಸ್ಥೆಯಲ್ಲಿ ಎಕ್ಸ್ಪೀರಿಯನ್ಸ್ ಆದ ಟೀಚರ್ಸ್ ಇದ್ದಾರೆ.
ಹ್ಞೂ ಹ್ಞೂ.
ಫಿಸಿಕ್ಸ್ಗೆ, ಕೆಮಿಸ್ಟ್ರಿಗೆ, ಮ್ಯಾಥ್ಸ್, ಬಯಾಲಜಿಗೆ ಅವರನ್ನೇ ನಾನು ಯೂಸ್ ಮಾಡ್ಕೊಳ್ತೇನೆ.
Okay okay.
We can write half m v square is equal to half kx square. The kinetic energy got converted into the elastic potential energy of the spring. Now let's write L square because he said it compresses by a length L. So half and half gets cancelled, and V is equal to KL square by M, the square root of this. A square root here we'll get. Now momentum is mv, that is equal to m into root of KL square by m, that is equal to this root m times root of m into k, and L comes out of the square root. So this is the first option is correct.
Full time classes ಇರುತ್ತಾ ಅಥವಾ ಯಾವ ರೀತಿ ಇರುತ್ತೆ?
Full time NEET coaching, full time class ಇರುತ್ತೆ.
ಓಕೆ.
8:30 ಕ್ಲಾಸ್ ಸ್ಟಾರ್ಟ್ ಆದರೆ ಸಂಜೆ 6 ಗಂಟೆ ತನಕ ಅವ್ರನ್ನ ಎಂಗೇಜ್ ಮಾಡ್ತೀವಿ. ಮತ್ತು ಅವ್ರು ವಾರ ವಾರ ಎಕ್ಸಾಮ್ ಆಗ್ತಾ ಇರ್ತದೆ.
ಓಕೆ ಓಕೆ.
ರುಟೀನ್ ಸಿಸ್ಟಮ್ ಇದೆ. ಎವ್ರಿ ಕ್ಲಾಸ್ ಆಗ್ತಾ ಹಾಗೆ ವಾರ ವಾರ ಎಕ್ಸಾಮ್ ಆಗುತ್ತೆ. ಯೂನಿಟ್ ಟೆಸ್ಟ್ ಇರ್ತದೆ, ಅದರ ಕಂಟಿನ್ಯೂಷನ್ ಎಕ್ಸಾಮ್ ಇರ್ತದೆ. ಕಂಪ್ಲೀಟ್ ಪೋರ್ಷನ್ ಮುಗಿಸಿದ ಮೇಲೆ, 2 ವರ್ಷದ ಪೋರ್ಷನ್ ಮುಗಿಸಿದ ಮೇಲೆ repetition of exams, mock test ಒಂದು 15ರಿಂದ 20 ಮಾಕ್ ಟೆಸ್ಟ್ ಮಾಡ್ತೇವೆ.
ಹಾಂ,
ಹಾಗಾಗಿ ಅವರು ಇಡೀ 2 ವರ್ಷದ ಸಬ್ಜೆಕ್ಟನ್ನು ಥರೋ ಮಾಡಿ ಕಳಿಸ್ತೇವೆ.
ಒಂದು ವರ್ಷ ಬಹುಶಃ ಇಲ್ಲಿ ಬಂದು ಓದಿದ್ರೆ ಅವ್ರಿಗೆ ಹೆಂಗೆ ಎಕ್ಸಾಮ್ ಬರೀಬೇಕು ಆ ರೀತಿ ನೀವು ಪ್ರಿಪೇರ್ ಮಾಡಿ ಕಳಿಸ್ತೀರಾ.
ಹಾಂ, 100% ಟ್ರೈನಿಂಗ್ ಮಾಡಿ ಕಳಿಸ್ತೇವೆ.
ಓಕೆ. ಇಷ್ಟ್ರ ಒಳಗಡೆ ನಿಮ್ಮ ರಿಸಲ್ಟ್ಗಳೆಲ್ಲ ಯಾವ ರೀತಿ ಇತ್ತು ಸರ್?
ಲಾಸ್ಟ್ ಇಯರ್ ನಮ್ಮದೇ ಫ್ಯಾಕಲ್ಟಿ ಮಾಡಿದ ರಿಸಲ್ಟ್ 600, 720ಲಿ 671 ತೆಗೆದಿದೆ.
ಹಾಂ. ವಾ ವಾ ವಾ.
ತುಂಬ 500 ಮೇಲೆ ಒಂದು 18 ಸ್ಟೂಡೆಂಟ್ಸ್ ರ್ಯಾಂಕ್ ಮಾರ್ಕ್ ತೆಗೆದಿದ್ದಾರೆ ನೀಟಲ್ಲಿ.
ಓಕೆ ಓಕೆ.
ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ.
ಹಾಂ ಹಾಂ
2 ವಿದ್ಯಾರ್ಥಿಗಳು IIT ಸೇರಿದ್ದಾರೆ, ಟಾಪ್ IITಗೆ ಅಡ್ಮಿಷನ್ ಆಗಿದೆ.
ಹಾಂ ಹಾಂ.
ಹೀಗೆ ಒಂದು ಒಳ್ಳೆ ಕೋಚಿಂಗ್ ಕೊಟ್ಟು ಕುಂದಾಪುರದಲ್ಲಿ ಇವತ್ತು ಒಂದು Sujnan academy, Sujnan education trust ಅನ್ನೋದು ಒಂದು ಬ್ರ್ಯಾಂಡ್ ಮಾಡಿ ಇಟ್ಟಿದ್ದೇವೆ.
ಓಕೆ. ನಿಮ್ಮಲ್ಲಿ ಒಂದು ಮಾತಿದೆ ಸರ್, ಕಡಿಮೆ ದರದಲ್ಲಿ ಮಕ್ಕಳನ್ನು ಸದೃಢರನ್ನಾಗಿ ಅವ್ರಿಗೆ ನೆಕ್ಸ್ಟ್ ಏನು ಎಕ್ಸಾಮ್ ಬರೀಬೇಕು ಅದಕ್ಕೆ ಪ್ರಿಪೇರ್ ಮಾಡಿ ನೀವು ಕಳಿಸ್ತೀರಾ ಅಂತ.
ಹಾಂ, ಎಸ್, ಹಾಂ, ಕರೆಕ್ಟ್. ಈ ಎಲ್ಲ ವ್ಯವಸ್ಥೆ ತಾವು ಹೇಳಿದಾಗೆ ಈ ಎಲ್ಲ ವ್ಯವಸ್ಥೆ 100% ಅದು ಖರ್ಚುಗಳಿರ್ತದೆ.
ಹಾಂ. ಓಕೆ.
ಬಟ್ ನಾವು ಅದು ಫೈನಾನ್ಷಿಯಲ್ ಅಥವಾ ಬಿಸ್ನೆಸ್ ಆಗಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಏನು ಮಿನಿಮಮ್ ಖರ್ಚು, ಮಕ್ಕಳ ಊಟದ ವ್ಯವಸ್ಥೆಗೋ, ಹಾಸ್ಟೆಲ್ ಉಳ್ಕೊಳ್ಳೋ ವ್ಯವಸ್ಥೆಗೋ ಅಥವಾ ಒಂದು ಬುಕ್ಕಿನ ವ್ಯವಸ್ಥೆಗೋ ಮಾತ್ರ ಅದರ ನಾಮಿನಲ್ ಚಾರ್ಜ್ ಮಾಡ್ತೇವೆ.
ಹಾಂ ಹಾಂ. ಓಕೆ ಓಕೆ.
ನಮ್ಮೆಲ್ಲ ಫ್ಯಾಕಲ್ಟಿ, ನಮ್ಮ ಸಂಸ್ಥೆ ಫ್ಯಾಕಲ್ಟಿ ಆದ ಕಾರಣ ಅವರ ಫ್ಯಾಕಲ್ಟಿಯ ಫೀಸನ್ನು ಇಲ್ಲಿ ನೀಟ್ ಲಾಂಗ್ ಟರ್ಮ್ ಮಕ್ಕಳಿಗೆ ತಗೊಳ್ಳದೆ ಮಿನಿಮಮ್ ಟು ಮಿನಿಮಮ್ ಆ ಕಾಸ್ಟಲ್ಲಿ ನಾವು ಒಂದು ಒಳ್ಳೆ ಕೋಚಿಂಗ್ ಕೊಡೋ ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ನಮ್ಮದು ನೀಟ್ ಲಾಂಗ್ ಟರ್ಮ್ ಅನ್ನುವಂಥದ್ದು ಅರೌಂಡ್ 10 ಮಂತ್ಸ್ ಪ್ರೋಗ್ರಾಮ್ ಆಗಿರ್ತದೆ. ಜುಲೈ ಟು ಮೇ ತನಕ ಪ್ರೋಗ್ರಾಮ್ ರನ್ ಆಗ್ತದೆ. ಸೊ ಅಪ್ರಾಕ್ಸಿಮೇಟ್ಲಿ 10 ಮಂತ್ಸ್ ಪ್ರೋಗ್ರಾಮ್ ಆಗಿಬಿದ್ದು. ಸೊ ಯೂಶುವಲ್ ಆಗಿ ನಾವು ನೀಟ್ ಲಾಂಗ್ ಟರ್ಮ್ ಮಕ್ಕಳನ್ನ ಟ್ರೈನ್ ಮಾಡ್ತೇವೆ. ನಮ್ಮ ರುಟೀನ್ ಹೇಗೆ ಹೋಗ್ತದೆ ಅಂತ ಹೇಳಿದ್ರೆ, ಈಗ ಮಾರ್ನಿಂಗ್ ಅರೌಂಡ್ 5:15 ಮಕ್ಕಳನ್ನ ಎಬ್ಬಿಸ್ತಾರೆ. 5:15 ಟು 5:45 ಒಳಗಡೆ ಅವ್ರು ಫ್ರೆಶ್ ಅಪ್ ಆಗಿ ಯೋಗ ಮುಗಿಸಿ ಸ್ಟಡಿ ಅವರ್ಸಿಗೆ ಬರ್ತಾರೆ. 5:45 to 7 morning 1 hour 15 minutes study hour ಇರ್ತದೆ. 7ಗೆ ಸ್ಟಡಿ ಅವರ್ಸನ್ನು ಮುಗಿಸಿ ಅವ್ರು ವಾಪಸ್ ಹಾಸ್ಟೆಲಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅರೌಂಡ್ 8:30ಗೆ ಅವ್ರ ಕ್ಲಾಸಸ್ಸಿಗೆ ಬರ್ತಾರೆ. ನಮ್ಮ morning classes 8:30 to 10:30 run ಆಗ್ತದೆ. ಅಗೇನ್ ಬ್ರೇಕ್ ಮುಗಿದು ಅಗೇನ್ 10:45 to 12:45 ಇರ್ತದೆ. Then lunch break ಆಗಿ 1:30 to 3:30 ಇರ್ತದೆ. ಅಂತ ಹೇಳಿದರೆ ಡೈಲಿ ಒಂದು 6 ಅವರ್ಸ್ ಕ್ಲಾಸಸ್ ಇರ್ತದೆ. Every session will be 2 hours. Physics 2 hour ಇದ್ದರೆ ಕೆಮಿಸ್ಟ್ರಿ ಒಂದು 2 ಅವರ್ ಇರ್ತದೆ, ಬಾಟ್ನಿ ಅಥವಾ ಝುವಾಲಜಿ 2 ಅವರ್ ಇರ್ತದೆ. ಡೈಲಿ ಒಂದು 6 ಅವರ್ಸ್ ಕ್ಲಾಸಸ್ ಇರ್ತದೆ. ಆ್ಯಂಡ್ ಅಗೇನ್ 3:30ಗೆ ಬ್ರೇಕ್ ಮುಗಿಸಿ 3:45ಗೆ ಮಕ್ಕಳು ಅಗೇನ್ ಕ್ಲಾಸ್ ರೂಮಿಗೆ ಬರ್ತಾರೆ. ಅವರಿಗೆ DPP sessions ಅಂತ ಇರ್ತದೆ. DPP ಅಂತ ಹೇಳಿದ್ರೆ ಡೈಲಿ ಪ್ರಾಕ್ಟೀಸ್ ಪೇಪರ್ ಅಂತೇಳಿ. ಅವರಿಗೆ ನೀಟ್ ಪ್ಯಾಟರ್ನಲ್ಲಿ ಒಂದು ಕ್ವೆಶನ್ ಪೇಪರನ್ನು ಪ್ರೊವೈಡ್ ಮಾಡ್ತೇವೆ. ಅದರಲ್ಲಿ ಅಪ್ರಾಕ್ಸಿಮೇಟ್ಲಿ 50 ಕ್ವೆಶನ್ಸ್ ಇರ್ತದೆ. ಅದನ್ನು ಅವ್ರು 1 ಅವರ್ ಡ್ಯೂರೇಷನ್ ಒಳಗಡೆ ಫಿನಿಶ್ ಮಾಡಬೇಕಿರ್ತದೆ. ಅದನ್ನು ಫಿನಿಶ್ ಮಾಡಿದ ಮೇಲೆ 3:45 to 4:45 ಆ ಪೇಪರ್ ಸಬ್ಮಿಟ್ ಮಾಡ್ತಾರೆ. ಅದರ ಆನ್ಸರ್ ಕೀಯನ್ನು ಡಿಸ್ಕಸ್ ಮಾಡ್ತಾರೆ ನಮ್ಮ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್. ಆ್ಯಂಡ್ ಅವರ ಡೌಟ್ಸ್ ಏನಾದರೂ ಸಾಲ್ವ್ ಮಾಡಿ ಅಪ್ ಟು ಆ DPP session ಅನ್ನುವಂಥದ್ದು 5:30 ತನಕ ಇರ್ತದೆ. Then 5:30ಗೆ ಮಕ್ಕಳು ವಾಪಸ್ ಹಾಸ್ಟೆಲ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಆ್ಯಂಡ್ ಅವರದ್ದು ಈವ್ನಿಂಗ್ ಸ್ನ್ಯಾಕ್ಸನ್ನು ಮುಗಿಸ್ಬಿಟ್ಟು 6:30ಗೆ ಅವರು ಸ್ಟಡಿ ಅವರಿಗೆ ಬರ್ತಾರೆ. ಈವ್ನಿಂಗ್ ಸ್ಟಡಿ ಅವರ್ ಅನ್ನುವಂಥದ್ದು under the monitoring of hostel faculties and subject ಎಕ್ಸ್ಪರ್ಟ್ಸಲ್ಲಿ 6:30 to 8 ತನಕ ಸ್ಟಡಿ ಅವರ್ಸ್ ಇರ್ತದೆ. ಆ ಸ್ಟಡಿ ಅವರ್ ಆದ ಮೇಲೆ ಅವ್ರಿಗೆ 1 ಅವರ್ ಲಂಚ್ ಡಿನ್ನರ್ ಬ್ರೇಕ್ ಇರ್ತದೆ. ಆಮೇಲೆ 9 o'clock to 10:30 ತನಕ again under the monitoring of warden and hostel faculties and ಅಂಡರಲ್ಲಿ ಅವರ ಸ್ಟಡಿ ಅವರ್ ಇರ್ತದೆ. ಅಂದರೆ ಡೈಲಿ ಒಂದು ಮಕ್ಕಳಿಗೆ ದಿನಕ್ಕೊಂದು 6 ಗಂಟೆ ಕ್ಲಾಸ್, ಒಂದು 3 ಸ್ಟಡಿ ಅವರ್ ಆ್ಯಂಡ್ ಒಂದು DPP ಸೆಷನ್ಸಲ್ಲಿ ನಡೀತದೆ. ಇದು ನಮ್ಮ ವೀಕ್ಲಿ 6 ಡೇಸ್ ಈ ಪ್ಯಾಟರ್ನಲ್ಲಿ ಹೋಗ್ತದೆ. ಆ್ಯಂಡ್ ಎವ್ರಿ ಮಂಡೇ ಆ ಮಕ್ಕಳಿಗೆ ಮಾರ್ನಿಂಗ್ ವೀಕ್ಲಿ ಟೆಸ್ಟ್ ಇರ್ತದೆ and it is 3 hours test, NEET ಪ್ಯಾಟರ್ನಲ್ಲಿ ಹೋಗ್ತದೆ. ಆ್ಯಂಡ್ ಈವ್ನಿಂಗ್ ಅವರಿಗೆ ಅದರದ್ದು ಪೇಪರ್ ಡಿಸ್ಕಷನ್ಸನ್ನು ಮಾಡ್ತಾರೆ. ಆ್ಯಂಡ್ ಈ ಪ್ಯಾಟರ್ನ್ ಅನ್ನುವಂಥದ್ದು ಅಪ್ರಾಕ್ಸಿಮೇಟ್ಲಿ ನಮ್ಮದು ಡಿಸೆಂಬರ್ ತನಕ ರನ್ ಆಗ್ತದೆ. ಯಾಕೆ ಅಂತೇಳಿದರೆ ನಮ್ಮದೊಂದು 6 ಮಂತಲ್ಲಿ ನಮ್ಮ ಕಂಪ್ಲೀಟ್ ಸಿಲೆಬಸ್ ಅನ್ನು ನಾವು ಮುಗಿಸ್ತೇವೆ. ಆ ಕಂಪ್ಲೀಟ್ ಸಿಲೆಬಸ್ಸನ್ನು ಮುಗಿಯುವಾಗ ಅರೌಂಡ್ ಅವರಿಗೆ ಒಂದು ವೀಕ್ಲಿ ಟೆಸ್ಟನ್ನೆಲ್ಲ ಕನ್ಸಿಡರ್ ಮಾಡುವಾಗ ಒಂದು 30 ಎಕ್ಸಾಮ್ಸನ್ನು ಮಕ್ಕಳು ಈ ಜರ್ನಿಯಲ್ಲಿ ಬರೀತಾರೆ. ಆ ಎಕ್ಸಾಮಿನ ಪರ್ಫಾರ್ಮೆನ್ಸ್ಗಳನ್ನು ನಾವು ನೋಡಿಬಿಟ್ಟು ಸೊ ಅವರ ರಿಸಲ್ಟ್ಸನ್ನು ಅನಲೈಸ್ ಮಾಡ್ತೇವೆ. ಆ್ಯಂಡ್ ಎವ್ರಿ ವೀಕ್ ಟೆಸ್ಟ್ ಆಗುವಾಗಲೂ ಕೂಡ ಅವರ ಪರ್ಫಾರ್ಮೆನ್ಸನ್ನು ನೋಡಿ ಮಕ್ಕಳನ್ನು ಪರ್ಸ್ನಲಿ ಕರೆದು ಅವರ ಪ್ರಾಬ್ಲಮ್ಸ್ಗಳೇನಾದರೂ ಇದ್ದರೆ ಕೇಳಿಕೊಂಡು ಅವರ ರಿಸಲ್ಟ್ ಬೆಟರ್ಮೆಂಟ್ ಮಾಡಲಿಕ್ಕೆ ಏನು ಬೇಕು ಅದನ್ನು ನಾವು ನಮ್ಮ ಮೆಂಟರ್ ಥ್ರೂ ಅವ್ರಿಗೆ ಮಾಡಿಕೊಡ್ತೇವೆ. ಆ್ಯಂಡ್ ಆ ರಿಸಲ್ಟ್ಸ್ಗಳನ್ನು ಕೂಡ ವೀಕ್ಲಿ ವೀಕ್ಲಿ ನಾವು ಪೇರೆಂಟ್ಸ್ಗೆ ಅಪ್ಡೇಟ್ ಮಾಡಿ ಪೇರೆಂಟ್ಸ್ ಜೊತೆ ಕೂಡ ಒಂದು ಪ್ರಾಪರ್ ಬಾಂಡಿಂಗನ್ನು ನಾವು ಮೇಂಟೈನ್ ಮಾಡ್ತೇವೆ. ಯಾಕೆಂತೇಳಿದ್ರೆ ಕೆಲವು ಪ್ರಾಬ್ಲಮ್ಸ್ ಅವ್ರು ಏನಾದರೂ ಕಮ್ಯುನಿಕೇಟ್ ಮಾಡಿದರೆ ಅದನ್ನು ಕೂಡ ಅರ್ಲಿಯಸ್ಟಲ್ಲಿ ನಾವು ಸಾರ್ಟ್ ಔಟ್ ಮಾಡಿ ಕೊಡ್ತೇವೆ.
ಯಾವ ಡಿಸೆಂಬರ್ ಫಸ್ಟ್ ವೀಕಿಗೆ ನಮ್ಮ ಈ ಕಂಪ್ಲೀಟ್ ಪ್ಯಾಟರ್ನ್ ಕೋಚಿಂಗ್ ಮುಗೀತದೆ. ಮುಗ್ದ ಮೇಲೆ ಅವರ ಪರ್ಫಾರ್ಮೆನ್ಸ್ಗಳನ್ನು ಅನಲೈಸ್ ಮಾಡಿ ಅವರಿಗೆ ರಿಪೀಟೇಷನ್ ಆಫ್ ಸಿಲೆಬಸ್ ಅನ್ನು ಮಾಡ್ತೇವೆ, ಅಂದರೆ ರಿವಿಷನ್ ಅನ್ನು ಮಾಡ್ಕೊಡ್ತೇವೆ. ಆ ರಿವಿಷನ್ ಅನ್ನು ಮಾಡುವಾಗ ಯೂನಿಟ್ ಬೇಸ್ಡ್ ರಿವಿಷನ್ ಅನ್ನು ಮಾಡ್ಕೊಡ್ತೇವೆ. ಆ ಯೂನಿಟ್ ಬೇಸ್ಡ್ ರಿವಿಷನಿನ ಪ್ರಕಾರನೇ ಅವರಿಗೆ ಟೆಸ್ಟ್ಗಳನ್ನು ಕೂಡ ಕಂಡಕ್ಟ್ ಮಾಡ್ತಾ ಹೋಗ್ತೇವೆ. ಅಂದರೆ ನಂಬರ್ ಆಫ್ ಟೆಸ್ಟ್ಗಳನ್ನು ನಾವು ಜಾಸ್ತಿ ಮಾಡ್ತೇವೆ. ಯಾವಾಗ? ಡಿಸೆಂಬರ್ ಮತ್ತು ಜನವರಿಯಲ್ಲಿ. ಜನವರಿ ಎಂಡಿಗೆ ಬರುವಾಗ ನಮ್ಮ ಈ ರಿವಿಷನ್ ಕೂಡ ಮುಗೀತದೆ and unit based chapters and exams ಕೂಡ ಮುಗ್ದಿರ್ತದೆ. ಫೆಬ್ರವರಿಯಿಂದ ಅವರಿಗೆ ಫುಲ್ ಫ್ಲೆಡ್ಜ್ಡ್ ಎಕ್ಸಾಮ್ಸ್ಗಳನ್ನು ಮಾಡ್ತೇವೆ. ಫುಲ್ ಫ್ಲೆಡ್ಜ್ಡ್ ಅಂತ ಹೇಳಿದ್ರೆ 720 ಮಾರ್ಕ್ಸಿಗೆ ಕಂಪ್ಲೀಟ್ ಸಿಲೆಬಸ್ ಅನ್ನು ಮಕ್ಕಳು ಬರೀತಾ ಇರ್ತಾರೆ. ಇದು 3 ತಿಂಗಳು ನಡೀತದೆ. ಯಾವಾಗ? February, March and April, around 90 days ನಾವು ಜಸ್ಟ್ ಫುಲ್ ಫ್ಲೆಡ್ಜ್ಡ್ ಎಕ್ಸಾಮ್ಸಿಗೆ ಫೋಕಸ್ ಮಾಡ್ತೇವೆ. ಈ ಎಕ್ಸಾಮ್ ಮಾಡುವಾಗಲೂ ಅಷ್ಟೇ, ಮಾರ್ನಿಂಗ್ ಎಕ್ಸಾಮ್ ಬರೀತಾರೆ, ಆಫ್ಟರ್ನೂನ್ ಅವ್ರಿಗೆ ಪೇಪರ್ ಡಿಸ್ಕಷನ್ ಇರ್ತದೆ, ನೆಕ್ಸ್ಟ್ ಡೇ ಸ್ಟಡಿ ಅವರ್ ಇರ್ತದೆ, ಸೇಮ್ ವೇಲಿ ಇದು ರನ್ ಆಗ್ತದೆ. ಆಲ್ಮೋಸ್ಟ್ ನಮ್ಮ ಕೋಚಿಂಗ್ ಅನ್ನುವಂಥದ್ದು ಜುಲೈಯಿಂದ ಹಿಡಿದು ಮೇ 1 ತನಕ ಕಂಟಿನ್ಯೂ ಆಗ್ತಾ ಇರ್ತದೆ. ಆ್ಯಂಡ್ ಈ ಕಂಪ್ಲೀಟ್ ಕೋಚಿಂಗ್ ಏನಿದೆ ಅದನ್ನು ನೀಟ್ ಲಾಂಗ್ ಟರ್ಮ್ ಮಗುವನ್ನು ರಿಸಲ್ಟ್ ಬೆಟರ್ಮೆಂಟ್ಗೆ ನಾವು ಫೋಕಸ್ ಮಾಡ್ತಾ ಇದ್ದೇವೆ. ಸೊ ಈಗ ಯಾರಾದರೂ ನೀಟ್ ಲಾಂಗ್ ಟರ್ಮ್ ಆಸ್ಪಿರೆಂಟ್ಸ್ ಇದ್ದರೆ ಅವರು ಆರಾಮ್ಸೆ ನಮ್ಮಲ್ಲಿ ಜಾಯ್ನ್ ಆಗ್ಬೋದು. ಯಾಕೆ ಕೇಳಿದರೆ ನಮ್ಮದು ಸ್ಟೂಡೆಂಟ್ ಓರಿಯೆಂಟೆಡ್ ಕ್ಲಾಸಸ್ ಇರ್ತದೆ ಆ್ಯಂಡ್ ನಮ್ಮ ಕ್ಲಾಸ್ ಸ್ಟ್ರೆಂತ್ ಕೂಡ ಲಿಮಿಟೆಡ್ ಇರ್ತದೆ. ಲಿಮಿಟೆಡ್ ಕ್ಲಾಸ್ ಸ್ಟ್ರೆಂತ್ ಇರುವಾಗ ಏನಾಗ್ತದೆ ಮಕ್ಕಳಿಗೆ ಅಂತಂದರೆ ಇಂಡಿವಿಜುವಲ್ ಫೋಕಸ್ಗಳು ಮಕ್ಕಳಿಗೆ ಸಿಗ್ತವೆ. ಹಾಗಾಗಿ ನೀವು ಲಿಂಕ್ ಲಾಂಗ್ ಟರ್ಮ್ ಇನ್ಸ್ಟಿಟ್ಯೂಟಿಗೆ ನೋಡ್ತಿದ್ರೆ ನೀವು ಆರಾಮ್ಸೆ ಸುಜ್ಞಾನ್ ನೀಟ್ ಅಕಾಡೆಮಿಯನ್ನು ಆಪ್ಟ್ ಮಾಡ್ಬೋದು.
ಈಗ ರೈಟ್ ನಾವು ನಾನು ಕುಂದಾಪುರದಲ್ಲೇ ಇದ್ದೀನಿ. ಈಗ ಇಲ್ಲಿ ಒಂದು ಅಡ್ರೆಸ್ಸನ್ನು ನೀವು ಹೇಳ್ಬೋದಾ ಅಂತೇಳಿ, ಯಾಕಂದರೆ ಯಾರಿಗಾದ್ರೂ ಬರೋರಿಗೆ ಹೆಲ್ಪ್ಫುಲ್ ಆಗಬೇಕು.
ಎಸ್, ಹೌದೌದು.
ಕುಂದಾಪುರದವ್ರಿಗೆ ನಾರ್ಮಲಿ ಗೊತ್ತಿರುತ್ತೆ, ಕುಂದೇಶ್ವರ ಅಂದ್ರೆ ಗೊತ್ತಿರುತ್ತೆ. ಬೇರೆಯವ್ರು ಬರೋರು ಹೆಂಗೆ ಬರಬೇಕು ಅಂತ?
ಒಂದು ನಮ್ಮದು ಫೋನ್ ನಂಬರ್ ಕೊಡ್ತೇವೆ, ಫೋನ್ ಕಾಂಟ್ಯಾಕ್ಟ್ ಮಾಡಿ ಮಾಡ್ಬೋದು.
ಹಾಂ, ಓಕೆ ಓಕೆ,
ಇಲ್ಲದಿದ್ದರೆ ಕುಂದಾಪುರದಲ್ಲಿ ಶಿಕ್ಷಾ ಪ್ರಭಾ ಅಂತ ಅಕಾಡೆಮಿ ಇದೆ, ಅದು ಕಾಮರ್ಸ್ ವಿದ್ಯಾರ್ಥಿಗಳಿಗೆ CA CA coaching ಮಾಡುವಂಥ ಅಕಾಡೆಮಿ.
ಹಾಂ, ಓಕೆ, ಹ್ಞೂ ಹ್ಞೂ,
ಅಲ್ಲಿ ಸಹ ನಾವು ಅಡ್ಮಿಷನ್ ಎನ್ರೋಲ್ಮೆಂಟ್ ಮಾಡ್ತಾ ಹೋಗ್ತೇವೆ. ಇಲ್ಲೂ ಸಹ ಕ್ಲಾಸ್ ಮಾಡ್ತಾ ಇರ್ತೇವೆ, ಬೇರೆ ಬೇರೆ ಫ್ಯಾಕಲ್ಟಿ ಕರೆಸಿ ನಾವು ಕ್ಲಾಸ್ ಮಾಡ್ತಾ ಇರ್ತೇವೆ.
ಓಕೆ ಓಕೆ ಓಕೆ. ಕುಂದಾಪುರ ಅಂತ ಹೇಳಿದ್ರೆ ನಾರ್ಮಲಿ ಬ್ರಿಲಿಯಂಟ್ ಪೀಪಲ್ಗಳು ಇಲ್ಲಿದ್ದಾರೆ. ಕುಂದಾಪುರದಿಂದ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಡಾಕ್ಟರ್ಸ್ಗಳು ಹೊರಗಡೆ ಹೋಗ್ಬಿಟ್ಟು ವಿದೇಶದಲ್ಲೂ ಕೂಡ ಒಂದಿಷ್ಟು ಜನ ಸರ್ವಿಸ್ ಮಾಡೋದನ್ನು ನಾನು ಕೇಳ್ಪಟ್ಟಿದ್ದೆ.
ಹೌದು,
ನಿಮಗೊಂದು ಎಕ್ಸ್ಪೀರಿಯನ್ಸ್ ಇದೆ ಸರ್, ಒಂದು 25ರಿಂದ 30 ವರ್ಷಗಳಿಂದ ನೀವು ಈ ಬೋಧನಾ ವಿಭಾಗದಲ್ಲಿ ಇದ್ದೀರಾ.
ಹೌದು ಹೌದು,
ಸೊ ಹಾಗಾಗಿ ನೀವು ಇದ್ರ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ಅಂತ? ಯಾಕಂದರೆ ಕುಂದಾಪುರ ಅಂತ ಹೇಳಿದ್ರೆ ಎಲ್ರಿಗೂ ಕಿವಿ ನಿಮಿರುತ್ತೆ, ಕುಂದಾಪುರದಲ್ಲಿ ನಮ್ಮ ಮಕ್ಕಳು ಓದಬೇಕು, ಕರಾವಳಿ ಭಾಗದಲ್ಲಿ ಓದಬೇಕು ಅಂತ ಸುಮಾರು ಜನರಿಗಿದೆ.
ಕರೆಕ್ಟ್. ಒಳ್ಳೆ, ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ರೆ ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್. ನೀವು ಸರಿಯಾದ ಒಂದು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ.
ಹಾಂ, ಎಸ್ ಎಸ್,
ಕುಂದಾಪುರದಲ್ಲಿ ಒಳ್ಳೆ ಇಂಟೆಲಿಜೆಂಟ್ ವಿದ್ಯಾರ್ಥಿಗಳಿದ್ದರು, ಆದರೆ ಅವರಿಗೆ ಆ ಸರಿಯಾದ ಮಾರ್ಗದರ್ಶನ ಸಿಕ್ಕೋದ್ರಲ್ಲಿ ಸ್ವಲ್ಪ ಲ್ಯಾಪ್ಸ್ ಇತ್ತು ಅನಿಸ್ತಾ ಇತ್ತು.
ಹಾಂ, ಹೌದು,
ನನ್ನ ಜೀವನವೂ ಸಹ ನಾನು ಕುಂದಾಪುರದಲ್ಲೇ ಎಜುಕೇಷನ್ ಮಾಡಿದ್ದೇನೆ, ಮತ್ತು ನಾವು ಹೊರಗಡೆ ಹೋಗಿ ನಾವು ಬೆಳೆದೆವು, ಕಲಿತೆವು.
ಹಾಂ ಹಾಂ, ಹೌದು,
ಆದರೆ ಆ ಹೊರಗಡೆ ಬೆಂಗಳೂರು ಮೆಟ್ರೋ ಅಥವಾ ಚೆನ್ನೈ ಅಥವಾ ಬಾಂಬೆ ಅಥವಾ ಡೆಲ್ಲಿ ಅಂತ ಮೆಟ್ರೋಪಾಲಿಟನ್ ಸಿಟಿಯಲ್ಲಿರುವಂಥ ಈ ಕಾಂಪಿಟೇಟಿವ್ ಎಕ್ಸಾಮಿನೇಷನ್, ಎಸ್ಪೆಷಲಿ CA ಇರಲಿ, CS ಇರಲಿ ಅಥವಾ CET, NEET, JEE ಅಥವಾ IAS ಅಂತ KAS ಎಕ್ಸಾಮಿಗೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬೇಕಾಗೋ ಟ್ರೈನಿಂಗ್ ಕುಂದಾಪುರದಲ್ಲಿ ಇನ್ನೂ ಆ ಅವೇರ್ನೆಸ್ ಬರಲಿಲ್ಲ, ಇನ್ನೂ ಸಾಕಾಗಲಿಲ್ಲ.
ಹಾಂ, ಹಾಂ, ಓಕೆ
ಆ ಪ್ರಯತ್ನಕ್ಕೋಸ್ಕರ ನಾವು ಸೈನ್ಸ್ ಫೀಲ್ಡಲ್ಲಿದ್ದವ್ರು ಇವತ್ತು ನೀಟ್ JEEಗೋಸ್ಕರ ಒಂದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಕುಂದಾಪುರದ ಜನರಿಗೆ ಸದುಪಯೋಗ ಆಗಲಿ ಅಂತ ಹಾರೈಸ್ತಾ ಇದ್ದೇನೆ ನಾನು.
ಓಕೆ, ಸೂಪರ್ ಸರ್. ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. ನಮ್ಮ ವಿದ್ಯಾರ್ಥಿಗಳಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ಅನ್ಕೊತೀನಿ. ಪೇರೆಂಟ್ಸ್ಗಳು ತುಂಬ ಟೆನ್ಷನ್ ಇದ್ದವರಿಗೆ ಇದೊಂದು ರಿಲೀಫ್ ವಿಡಿಯೋ ಅಂತ ನಾನು ಅನ್ಕೊತೀನಿ. ಏನೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಮ್ಮೆ ಇಲ್ಲಿಗೆ ಬನ್ನಿ, ಬಹುಶಃ ಇಲ್ಲಿಗೆ ಬಂದರೆ ನಿಮಗೆ ಏನು ಉತ್ತರ ಬೇಕೋ ಅದು ಸಿಗುತ್ತೆ ಅಂತ ಅನ್ಕೊತೀನಿ. ಮಕ್ಕಳನ್ನು ಆರಾಮಾಗಿ ಇಲ್ಲಿ ಬಿಟ್ಟು ಓದಿಸೋದಕ್ಕೆ ಒಂದು ಅವಕಾಶವನ್ನು ಡಾಕ್ಟರ್ ರಮೇಶ್ ಅವರು ಈಗಾಗಲೇ ನಿಮ್ಗೆ ಹೇಳಿದ್ರು. ಸೊ ಹಾಗಾಗಿ ಸುಜ್ಞಾನ್ ನೀಟ್ ಅಕಾಡೆಮಿಯನ್ನು ಕುಂದಾಪುರದವರು ಬಳಸ್ಕೊಳ್ಳಿ, ರಾಜ್ಯದ ನಾನಾ ಭಾಗದವರು ಬಳಸ್ಕೊಳ್ಳಿ ಅಂತ ನಾನು ಅನ್ಕೊತೀನಿ. ನಿಮ್ಮ ತರಗತಿಯನ್ನು ನೋಡಿದ್ವಿ, ವಿದ್ಯಾರ್ಥಿಗಳು ಬಂದು ಇಲ್ಲಿ ಸಾಲುಗಟ್ಟಿ ನಿಂತಿರೋದನ್ನು ನೋಡಿದ್ವಿ. ಆಲ್ರೆಡಿ ಒಂದಿಷ್ಟು ಜನರಿಗೆ ಇಲ್ಲಿ ಟ್ರೈನ್ ಅಪ್ ಮಾಡ್ತಾ ಇದ್ರು, ಒಂದಿಷ್ಟು ಜನ ಕ್ವಶನ್ಸ್ ಎಲ್ಲ ತಗೊಂಡು ಬಂದು ಆನ್ಸರನ್ನು ಪಡ್ಕೊಂಡು ಹೋಗ್ತಾ ಇದ್ರು ಟೀಚರ್ಸಿಂದ. ಬಹುಶಃ ದಿನದ ಫುಲ್ ಟೈಮ್ ವಿದ್ಯಾರ್ಥಿಗಳಿಗೆ ಟೀಚರ್ಸ್ಗಳು ಸಿಕ್ಕಾಗ ಮಾತ್ರ ಅವರು ಒಂದು ಒಳ್ಳೆ ರೀತಿಯಲ್ಲಿ ಕಲ್ತ್ಕೊಂಡು ಹೊರಗೆ ಹೋಗೋದಕ್ಕೆ ಸಾಧ್ಯ ಅಂತ ನಾನು ಅಂದ್ಕೊತೀನಿ ಸರ್.
ಕರೆಕ್ಟ್.
Sujnan Neet Academy ಇದೇ ರೀತಿ ಕೆಲಸವನ್ನು ಮಾಡಲಿ, ನಿಮ್ಮಿಂದ ಇನ್ನೂ ಅನೇಕ ಮಕ್ಕಳಿಗೆ ಭವಿಷ್ಯವನ್ನು ರೂಪಿಸುವ ಹಾಗೆ ಆಗಲಿ ಅಂತ ನಾನು ಅಂದ್ಕೊಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ದೀರಾ, ನಿಮಗೆ ತುಂಬ ಧನ್ಯವಾದಗಳು ಸರ್. Thank you.
ನಮಸ್ತೆ, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಾನು ಸುಜ್ಞಾನ್ ನೀಟ್ ಅಕಾಡೆಮಿಯ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ, ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ಓದ್ಕೊಳ್ಳಿ. ಇಲ್ಲಿಯ Google Map Location ಇರ್ಬೋದು, ಅಡ್ರೆಸ್ ಇರ್ಬೋದು, ಪ್ರತಿಯೊಂದು ಮೆನ್ಷನ್ ಆಗಿರುತ್ತೆ. ಒಮ್ಮೆ ಇಲ್ಲಿಗೆ ಬನ್ನಿ, ಈ ಒಂದು ಸರೌಂಡಿಂಗನ್ನು ನೀವು ನೋಡಿ, ಇಲ್ಲಿ ಯಾವ ರೀತಿ ಪಾಠಗಳನ್ನು ಮಾಡ್ತಾರೆ ಅದನ್ನು ಕೂಡ ನೋಡ್ಕೊಂಡು ಹೋಗೋದಕ್ಕೂ ಒಂದು ಅವಕಾಶ ಇದೆ. ನಿಮ್ಮ ಮಕ್ಕಳಿಗೆ ಯಾವುದಾದ್ರೂ ಈಗ ಈ ನೀಟ್ ವಿಭಾಗದಲ್ಲಿ ಏನಾದರೂ ಟೆನ್ಷನ್ಸ್ಗಳಿದ್ರೆ ಅದನ್ನ ದೂರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tuned, Heggadde studio.